ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ಸ್ತ್ರೀಯರ ವಿಚಾರವನ್ನು ಹೇಳ್ತಾ ಇದ್ದೀನಿ. ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ನಾವು ಸ್ತ್ರೀಯನ್ನು ಪೂಜೆ ಮಾಡ್ತೀವೋ ಅಲ್ಲಿ ಮಹಾಲಕ್ಷ್ಮಿಯ ವಾಸ ಇರುತ್ತೆ, ಅನುಕೂಲ ಅಭಿವೃದ್ಧಿಗಳಾಗತ್ತೆ ಅಂತ ಪುರಾಣ ಶಾಸ್ತ್ರಗಳಲ್ಲಿ ಕೊಟ್ಟಿರುವಂಥದ್ದು. ಅದು ನೂರಕ್ಕೆ ನೂರರಷ್ಟು ನಿಜ. ಅದರಲ್ಲಿ ಕೆಲವು ಸ್ತ್ರೀಯರು ಮಾತ್ರ ತುಂಬ ಕ್ರೂರವಾಗಿರ್ತಕ್ಕಂಥ ಮನಸ್ಸುಳ್ಳವರಾಗಿರ್ತಾರೆ, ಕ್ರೂರವಾಗಿರ್ತಕ್ಕಂಥ ಒಂದು ನಡೆ ಉಳ್ಳವರಾಗಿರ್ತಾರೆ. ಶಂಕಿನಿ, ಅಸ್ತಿನಿ, ಚಾಪಿನಿ, ಪ್ರಮೋದಿನಿ ಈ ಥರ ಎಲ್ಲ ಅದನ್ನು ಆ ಸ್ತ್ರೀ ಜಾತಿಗಳನ್ನ ಹೇಳ್ಕೊಂಡು ಬರ್ತಾರೆ. ಇವರೆಲ್ಲ ಒಂಥರ ತುಂಬ ನೆಗೆಟಿವ್ ವೈಬ್ ಇರತಕ್ಕಂಥ ಸ್ತ್ರೀಯರು. ನೀವೆಲ್ಲ ನೋಡಿರ್ತೀರ, ಸಾಮಾನ್ಯವಾಗಿ ಮದುವೆ ಆದ ತಕ್ಷಣ ಒಂದು ಮೂರು ತಿಂಗಳಲ್ಲೇ ಗಂಡ ಸತ್ತೋಗುವಂಥದ್ದು, ಆರು ತಿಂಗಳಲ್ಲಿ ಸತ್ತೋಗುವಂಥದ್ದು, ಒಂಬತ್ತು ತಿಂಗಳಲ್ಲಿ ಸತ್ತೋಗುವಂಥದ್ದು. ಪಾಪ ಇವರೇನು ಮಾಡಿರಲ್ಲ, ಸ್ತ್ರೀಯರು ಚೆನ್ನಾಗಿರ್ತಾರೆ, ಒಳ್ಳೆಯವರಾದರೂ ಕೂಡ ಅವರಲ್ಲಿ ಇರ್ತಕ್ಕಂಥ ನೆಗೆಟಿವಿಟಿ ಇದೆಯಲ್ಲ, ಅದನ್ನು ತಂದೆ ತಾಯಿಗಳು ಅದನ್ನು ಏನು ಮಾಡಿರಲ್ಲ, ಹಾಗೆ ಬಿಟ್ಟಿರ್ತಾರೆ. ಆದ್ದರಿಂದ ಏನು ಹೇಳಿದ್ದಾರೆ ಶಂಕರಾಚಾರ್ಯರು ಅಂದರೆ, ಅಷ್ಟ ವರ್ಷದ ಭವೇತ್ ಕನ್ಯಾ, ಏನಾದರೂ ಎಂಟು ವರ್ಷದೊಳಗಡೆ ಮಗು ಮಗಳಿಗೆ ಮದುವೆ ಮಾಡೋದಿದ್ರೆ ಎಲ್ಲ ಥರದ ದೋಷಗಳನ್ನ ನಿವಾರಣೆ ಮಾಡಿ, ಮುಂಚೆ ಆ ಕಾಲದಲ್ಲಿ ಎಂಟು ವರ್ಷಕ್ಕೆ ಮದುವೆ ಮಾಡ್ತಾಯಿದ್ರು. ನಾನು ಹಳೆಯ ಶತಮಾನಗಳ ಹಿಂದಿಂದ ಹೇಳ್ತಾ ಇದ್ದೀನಿ, ನಾನು ಶಂಕರಾಚಾರ್ಯರು ಹೇಳ್ತಾ ಇದ್ದಿದ್ದು, ಅವರು ಶಂಕರಾಚಾರ್ಯರ ಕಾಲದದ್ದು. ಸೊ ಆ ಕಾಲದಲ್ಲೇ ಅವ್ರು ಹೇಳಿದ್ದೇನು ಅಂದರೆ, ಅದನ್ನೆಲ್ಲ ನಿವಾರಣೆ ಮಾಡಿ ಮುಂದುವರಿರಿ, ಮದುವೆ ಮಾಡಿ ಅಂತಕ್ಕಂಥ ವಿಚಾರ. ಸೊ ಹಾಗಾಗಿ ಎಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಸ್ತ್ರೀಯರು ಕೂಡ ತುಂಬ ಪಾಸಿಟಿವ್ ಆಗಿದ್ರು ಕೂಡ ಒಂದು ಹತ್ತು ಪರ್ಸೆಂಟ್ ಇದರಲ್ಲಿ ಈ ಥರ ತೊಂದರೆ ಇರುವಂಥವ್ರು ಇರ್ತಾರೆ. ಇನ್ನು ಕೆಲವರು ಕ್ರೂರ ಮನಸ್ಸನ್ನು ಹೊಂದಿರ್ತಾರೆ, ರಾಕ್ಷಸಿ ಗುಣ, ನೋಡೋಕೆ ಮಾತ್ರ ತುಂಬ ಸುಂದರವಾಗಿರ್ತಾರೆ, ತುಂಬ ಕ್ರೂರತ್ವವನ್ನು ಹೊಂದಿರ್ತಾರೆ. ಇವರು ನಿಂತ್ಕೊಳ್ಳುವಂಥ ಸ್ಟೈಲು, ನಡೆಯುವಂಥ ಸ್ಟೈಲು, ಮಾತಾಡುವಂಥ ಸ್ಟೈಲು, ಇದೆಲ್ಲವೂ ಕೂಡ ಕೆಲವು ಕ್ರೂರವಾಗಿರ್ತಕ್ಕಂಥ ಹೆಣ್ಣಿನ ಜಾತಿಗಳು ಏನು ಹೇಳಿದ್ದೀನಿ ನಾನು. ಜಾತಿ ಅಂದ ತಕ್ಷಣ ನೀವು ಬೇರೆ ಥರದಲ್ಲಿ ತಿಳ್ಕೊಬೇಡಿ, ಇದನ್ನು ಒಂದು ಗುಂಪುಗಳನ್ನಾಗಿ ಮಾಡಿ ಅದಕ್ಕೆ ಜಾತಿ ಅಂತ ಹೇಳಿ ಕರೆದಿದ್ದಾರೆ. ಅಂತಹ ಗುಂಪಲ್ಲಿರ್ತಕ್ಕಂಥ ಆ ಸ್ತ್ರೀಯರು ಗೊತ್ತಿಲ್ಲದೇನೆ ಏನಾದರೂ ಮಕ್ಳಿಗೆ ಮದುವೆ ಮಾಡಿಬಿಡೋದು, ಗಂಡು ಮಕ್ಕಳಿಗೆ ಅರ್ಜೆಂಟಿಗೆ ಯಾವುದು ಸಿಕ್ಕಿಲ್ಲ ಅಂತ ಹೇಳಿ ಮದುವೆ ಮಾಡಿಬಿಡೋದು. ಮದುವೆ ಮಾಡಾದಮೇಲೆ ಇವರ ನಿಜ ರೂಪಕ್ಕೆ ಇವರು ತೋರಿಸ್ಬಿಡ್ತಾರೆ. ಅತ್ತೆ ಮಾವ ತುಂಬ ಒಳ್ಳೆಯವರಾದರೂ ಇವರು ಅಡ್ಜಸ್ಟ್ ಆಗೋದಿಲ್ಲ, ಇಲ್ಲ ನಂಗೆ ಬೇರೆ ಮನೆ ಮಾಡಬೇಕು ಅಂತಕ್ಕಂಥದ್ದು, ಬೇರೆದು ಹೋಗಬೇಕು ಅಂತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಇರ್ತಾರೆ. ಒಂದಷ್ಟು ಪ್ರಯೋಗಗಳನ್ನ ಮಾಡೋದು, ಮಾಂತ್ರಿಕ ಪ್ರಯೋಗಗಳನ್ನ ಮಾಡೋದು, ತಾಂತ್ರಿಕ ಪ್ರಯೋಗಗಳನ್ನ ಮಾಡೋದು, ಇನ್ನು ಗಂಡನಿಗೆ ವಶೀಕರಣ ಪ್ರಯೋಗಗಳನ್ನ ಮಾಡೋದು, ಅತ್ತೆ ಮಾವನಿಗೆ ಸ್ತಂಭನ ಪ್ರಯೋಗಗಳನ್ನ ಮಾಡೋದು, ಇವೆಲ್ಲ ಮಾಡ್ಕೊಂಡು ಬರ್ತಾರೆ. ಹೀಗಾಗಿ ಬಹಳ ಎಚ್ಚರಿಕೆಯಿಂದ ಇದನ್ನು ನೋಡಿಕೊಂಡು ಕೂಲಂಕುಷವಾಗಿ ಇದಕ್ಕೆ ಪರಿಹಾರನ. ಮೊನ್ನೆ ಏನಾಗೋಯ್ತು ಒಂದು ಕತೆ ಅಂತ ಹೇಳಿದ್ರೆ, ನಮ್ಮ ನಮ್ಮಲ್ಲಿಗೆ ಒಬ್ಬರು ಬಂದಿದ್ದರು, ಸಾಲವಳಿ ತೊಗೊಂಬಂದಿದ್ರು. ಸಾಲವಳಿ ಅಂದರೆ ಗಂಡು ಹೆಣ್ಣಿಗೆ ಮ್ಯಾಚಿಂಗ್ ತೊಗೊಂಬಂದಿದ್ರು. ತುಂಬ ಪರಿಚಯ ಇರೋರೇ ಬಂದಿದ್ದರು. ಅವರು ಒಂದು ಹುಡುಗಿನ ನೋಡ್ತಾ ಇದ್ದಾರೆ. ಆ ಹುಡುಗಿ ಜಾತಕದಲ್ಲಿ ನಾನು ಹೇಳುವಂತಹ ಕೆಲವು ತೊಂದರೆಗಳಿದೆ. ನಾನು ಹೇಳಿದೆ ಅವ್ರಿಗೆ, ನೋಡಿ ಇದಕ್ಕೆಲ್ಲ ಪರಿಹಾರ ಇದೆ, ಬೇಕೇ ಬೇಕು ಅಂದರೆ ಆ ಹುಡುಗಿ ಮನೆಯವ್ರಿಗೆ ಇದನ್ನೆಲ್ಲ ಹೇಳಿ ಪರಿಹಾರ ಮಾಡಿ ಅಂದರೆ ಅವರು ಒಪ್ಪಕ್ಕೆ ರೆಡಿ ಇಲ್ಲ. ನಮ್ಮ ಹುಡುಗ ಲವ್ ಮಾಡಿಬಿಟ್ಟಿದ್ದಾನೆ ಗುರುಜಿ, ನೀವು ಹೇಳಿದ್ರು ಕೇಳಲ್ಲ ಅವನು, ಏನು ಮಾಡೋದು ಇವಾಗ, ಮದುವೆ ಮಾಡಲೇಬೇಕು ಅಂತ. ಸೊ ಆಯಿತು, ಮದುವೆ ಆಗಲಿ ಅನ್ ಅಂತ ಹೇಳೋಕ್ಕೆ ನಾವು ಪರ್ಮಿಷನ್ ಕೊಡೋಕ್ಕಾಗೋದಿಲ್ಲ. ಯಾಕಂದರೆ ಅಂತಹ ಒಂದು ಜಾತಕದಲ್ಲಿರಲಿ, ಪ್ರಶ್ನೆಯಲ್ಲಿರಲಿ, ಆ ಥರ ಒಂದು ರಿಸಲ್ಟು ಬರ್ತಾಯಿದೆ. ಕೊನೆಗೆ ಮದುವೆನೂ ಮಾಡಿದ್ರು. ಮದುವೆ ಮಾಡಿ ಮೂರು ತಿಂಗಳಲ್ಲಿ ಈ ಶಬರಿಮಲೆ ಅಂತಕ್ಕಂಥ ಕ್ಷೇತ್ರಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಆ ಒಂದು ಅವನು ಹೋಗ್ತಾ ಇರ್ತಕ್ಕಂಥ ಗಾಡಿ ಅಪ್ಸೈಡ್ ಆಗಿ ಆ ವ್ಯಕ್ತಿ ಸತ್ತೋದ ಮಗ. ಸೊ ಈ ಥರದ್ದೆಲ್ಲ ಒಂದು ಸಿಚುವೇಶನ್ ಬಂದ್ಬಿಡುತ್ತೆ. ಈಗ ಅವ್ರು ಹೇಳೋಂಗಿಲ್ಲ, ಬಿಡೋಂಗಿಲ್ಲ. ಸೊಸೆನ ಮನೇಲಿ ಇಟ್ಕೊಂಡು ಕೂತಿದ್ದಾರೆ, ನೋವನ್ನು ಪಡ್ತಾ ಇದ್ದಾರೆ, ಏನು ಮಾತಾಡೋಂಗಿರೋದಿಲ್ಲ. ಯಾಕಂದರೆ ಇವರೇ ಮಾಡಿರ್ತಕ್ಕಂಥ ಸ್ವಯಂಕೃತ ಅಪರಾಧ. ಇಂಥ ಬೇಕಾದಷ್ಟು ಕೇಸುಗಳಿದೆ. ಮದುವೆ ಆಗಿದ್ದು ಮೂರು ತಿಂಗಳಿಗೆ ಇಲ್ಲ, ನಾನು ನಮ್ಮ ಅಮ್ಮನ ಮನೇಲೇ ಇರ್ತೀನಿ, ನಾನು ಇರಲ್ಲ ಅಂತ ಹೇಳಿ ಹೋಗ್ಬಿಡೋದು, ಹಠ ಮಾಡೋದು, ಕೋಪ ಮಾಡೋದು. ಬರೀ ಸೊಸೆಯಂದಿರು ಮಾತ್ರ ಅಲ್ಲ, ಮನೆಯಲ್ಲಿ ಹೆಣ್ಣು ಮಕ್ಕಳು ಕೂಡ ಈ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇದು ಬಹಳ ಒಂದು ಕೆಟ್ಟ ವಿಚಾರಕ್ಕೆ ತಿರುಗೋದ್ರಿಂದ ಸ್ಟಾರ್ಟಿಂಗಲ್ಲೇ ಇದಕ್ಕೆಲ್ಲ ಪರಿಹಾರಗಳಿದೆ. ಖಂಡಿತವಾಗ್ಲೂ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇಲ್ಲ ಪರಿಹಾರ ಅವ್ರು ಮಾಡಿಸಲ್ಲ ಅಂತ ಹೇಳಿದರೆ ಆ ಸಂಬಂಧನೇ ಬೇಡ, ಬಿಟ್ಬಿಡಿ. ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ, ಯಶಸ್ಸು ನೀವು ಕಾಣ್ತೀರಾ. ಇನ್ನು ಬೇಕಾದಷ್ಟು ಉದಾಹರಣೆಗಳಿದೆ. ಒಂದು ಹೆಣ್ಣಿಂದಾನೇ ಮಹಾಭಾರತ ಪ್ರಾರಂಭ ಆಗಿರ್ತಕ್ಕಂಥದ್ದು. ಒಂದು ಒಳ್ಳೆಯದು ಆಗುತ್ತೆ, ಒಂದು ಕೆಟ್ಟದ್ದು ಆಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗಬೇಕು ಅಂತ ನಾನು ಬಯಸ್ತೀನಿ. ಹಾಗಾಗಿ ಜಾತಕವನ್ನು ಪರಿಶೀಲನೆ ಮಾಡಿಸಿ ಕರೆಕ್ಟಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಮಾಡಿಕೊಂಡು ಒಂದು ಒಳ್ಳೆಯ ಒಂದು ಅನುಕೂಲಕರವಾಗಿರ್ತಕ್ಕಂಥ ಶಾಂತಿಯುತವಾಗಿರ್ತಕ್ಕಂಥ ಜೀವನವನ್ನು ನೀವು ನಡೆಸಿ. ನಮಸ್ಕಾರ.